ಹೋಗಿದ್ದ ವರ್ಷ ಮಳೆ ಸರಿಯಾದ ಸಮಯಕ್ಕೆ ಬರದೆ ಅದೇ ರೀತಿ ಮಾರ್ಕೆಟ್ ಬೆಲೆ ಕಮ್ಮಿ ಇರುವುದರಿಂದ ರೈತರಿಗೆ ಬಹಳ ನಷ್ಟ ಆಗಿದೆ. ಒಂದು ವರ್ಷ ನಷ್ಟ ಆಗಿರುವುದರಿಂದ ಯಾವ ರೈತನೂ ನಿಲಿಯಲ್ಲ. ಈ ವರ್ಷ ಯಾವ ಬೆಳೆಯನ್ನು ಬೆಳವಣಿಗೆ ಮಾಡಬಹುದೋ ಯೋಚನೆ ಮಾಡ್ತಾ ಇರ್ತಾರ. ಈ ವರ್ಷ ಶುರುವಾಗಿದೆ. ಬೇಸಿಗೆಯಲ್ಲಿ ಟಿಲ್ಲರ್ ಹೊಡೆದು ಮಳೆಕಾಲಕ್ಕೆ ಬರುವ ಮಳೆಗಾಗಿ ಕಾಯ್ತಾ ಇದ್ದಾರೆ. ಈಗ ಸರಿಯಾದ ಪ್ರಶ್ನೆ, ಈ ವರ್ಷ ಯಾವ ಬೆಳೆ ನಾಟಿ ಮಾಡಿದರೆ ಹೆಚ್ಚು ಲಾಭ ಸಾಧಿಸಬಹುದು? ಈ ಪ್ರಶ್ನೆಗೆ ಸಮಾಧಾನ ಈ ವಿಡಿಯೋ ಆಗೋಗುವ ಸಮಯಕ್ಕೆ ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋವನ್ನು ಪೂರ್ಣ ನೋಡಿ. ಹೋಗಿದ್ದ ವರ್ಷ ಥರ ನಷ್ಟವಾಗದೆ ಈ ವರ್ಷ ಲಾಭ ಸಾಧಿಸಲು ಯಾವ ಬೆಳೆಯನ್ನು ನಾಟಿ ಮಾಡಬಹುದು? ಭತ್ತ, ಹತ್ತಿ, ಮೆಣಸಿನಕಾಯಿ ಇವು ನಮ್ಮ ಭಾರತ ದೇಶದಲ್ಲಿ ಜಾಸ್ತಿ ನಾಟಿ ಮಾಡುವ ಬೆಳೆಗಳು. ಅದರ ಜೊತೆಗೆ ಜೋಳ, ಶೇಂಗಾ, ಕಡಲೆ, ಕಬ್ಬು, ತೊಗರಿ, ಟಮಾಟೆ, ಇನ್ನು ಕಾಯಿಪಲ್ಯ ರೀತಿಯ ಬೆಳೆಗಳನ್ನು ಬೆಳವಣಿಗೆ ಮಾಡ್ತಾ ಇರ್ತಾರೆ. ಸಹಜವಾಗಿ ರೈತರು ಹೋಗಿದ್ದ ವರ್ಷ ಯಾವ ಬೆಳೆಗೆ ಹೆಚ್ಚು ಬೆಲೆ ಸಿಗುತ್ತೋ ಈ ವರ್ಷ ಅದೇ ಬೆಳೆಯನ್ನು ಬೆಳವಣಿಗೆ ಮಾಡಲು ಪ್ರಯತ್ನಿಸುತ್ತಾರೆ. ಅದು ಬಹಳ ದೊಡ್ಡ ತಪ್ಪು. ಯಾಕಂದರೆ ಎಲ್ಲ ರೈತರು ಒಂದೇ ರೀತಿ ಯೋಚಿಸಿ ಎಲ್ಲರೂ ಒಂದೇ ರೀತಿಯ ಬೆಳೆಯನ್ನು ಬೆಳವಣಿಗೆ ಮಾಡುವುದರಿಂದ ಮಾರ್ಕೆಟಲ್ಲಿ ಒಂದೇ ರೀತಿಯ ಬೆಳೆ ಜಾಸ್ತಿ ಬಂದು ಅದಕ್ಕೆ ಬೆಲೆ ಕಮ್ಮಿ ಆಗುತ್ತೆ. ಉದಾಹರಣಕ್ಕಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೆಣಸಿನಕಾಯಿ ಬೆಲೆ ಒಂದು ಕ್ವಿಂಟ ಅರವತ್ತೈದು ಸಾವಿರವರೆಗೂ ಇತ್ತು. ಅದನ್ನು ನೋಡಿ ಪ್ರತಿಯೊಬ್ಬ ರೈತನು ಮೆಣಸಿನಕಾಯಿ ಬೆಳವಣಿಗೆ ಮಾಡುವುದು ಶುರು ಮಾಡಿದರು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಮೆಣಸಿನಕಾಯಿಗೆ ಬೆಲೆ ಇಲ್ಲದೆ ರೈತರು ನಷ್ಟ ಹೋದರು. ಅದು ಒಂದೇ ಅಲ್ಲ, ಎರಡು ಸಾವಿರದ ಇಪ್ಪತ್ತನಲ್ಲಿ ಈರುಳ್ಳಿಗೆ, ಇನ್ನು ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಟಮಾಟೆಹಣ್ಣು ಬೆಳೆಗೆನೂ ಇದೇ ರೀತಿ ಆಗಿದೆ. ಈಗ ಈ ವರ್ಷ ತೊಗರಿಗೆ ಒಳ್ಳೆ ಬೆಲೆ ಇದೆ ಅಂತ ಎಲ್ಲ ರೈತರು ತೊಗರಿನೇ ಬೆಳವಣಿಗೆ ಮಾಡಿದರೆ ಬರುವ ವರ್ಷ ತೊಗರಿ ಬೆಲೆನೂ ಖಂಡಿತ ಕಮ್ಮಿ ಆಗಬಹುದು. ಇದನ್ನು ಯಾರೂ ಉದ್ದೇಶಪೂರ್ವಕವಾಗಿ ಮಾಡುವುದಿಲ್ಲ. ಈಗ ಇದ್ದ ಮಾರ್ಕೆಟ್ ಬೆಲೆಗೆ ಯಾವ ಬೆಳೆಯನ್ನು ಬೆಳವಣಿಗೆ ಮಾಡಿದರೆ ಒಳ್ಳೆ ಲಾಭ ಸಾಧಿಸಬಹುದು ಲೆಕ್ಕಾಚಾರ ಮಾಡಿ ಆ ಬೆಳೆಯನ್ನು ಜೂನ್ ಜುಲೈ ತಿಂಗಳಲ್ಲಿ ನಾಟಿ ಮಾಡ್ತಾರೆ. ಆರು ಏಳು ತಿಂಗಳದ ಅನಂತರ ಅಂದರೆ ಡಿಸೆಂಬರ್ ಜಾನ್ವರಿ ತಿಂಗಳಕ್ಕ ಬೆಳೆ ಕೈಗೆ ಬರುವ ಸಮಯಕ್ಕ ಮಾರ್ಕೆಟಲ್ಲಿ ಬೆಲೆ ಕಮ್ಮಿ ಆಗಿರುತ್ತೆ. ಆಶಾಭಾವನೆಯಿಂದ ಬೆಳವಣಿಗೆ ಮಾಡಿದ್ದ ರೈತನಿಗೆ ಕೊನೆಗೆ ನಷ್ಟ ಆಗ್ತಾ ಇದೆ. ಮುಂದೆ ಹೇಳಿದ್ದಂತೆ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡುವುದರಿಂದ ಈ ರೀತಿ ನಡೀತಾ ಇದೆ. ಭವಿಷ್ಯದಲ್ಲಿ ಈ ರೀತಿ ಸಂಭವಿಸುವುದನ್ನು ನಿಲ್ಲಿಸಲು ಗವರ್ನಮೆಂಟೇ ಯಾವ ಏರಿಯಾ ರೈತರು ಯಾವ ಬೆಳೆಯನ್ನು ಬೆಳವಣಿಗೆ ಮಾಡಬೇಕೋ, ಎಷ್ಟು ಎಕರೆ ಬೆಳವಣಿಗೆ ಮಾಡಬೇಕೋ ರೈತರಿಗೆ ಅರ್ಥ ಆಗುವ ರೀತಿ ಹೇಳಬೇಕಾಗುತ್ತದೆ. ಆದರೆ ಈಗ ಇದ್ದ ಪರಿಸ್ಥಿತಿಗಳನ್ನು ನೋಡಿದರೆ government ಅವರು ರೈತರನ್ನು ನೋಡ್ತಾ ಇಲ್ಲ. ಹಾಗಾಗಿ ರೈತರೇ ಹುಷಾರಾಗಬೇಕು. ಎಲ್ಲರಿಗೆ ಅರ್ಥ ಆಗುವ ರೀತಿ ಹೇಳಬೇಕೆಂದರೆ ರೈತರು ಬೆಳವಣಿಗೆ ಮಾಡಿರುವ ಬೆಳೆಗೆ ಎಂ ಆರ್ ಪಿ ರೀತಿ ಒಂದು ಫಿಕ್ಸ್ಡ್ ಪ್ರೈಸ್ ಏನೂ ಇರಲ್ಲ. ಬೆಲೆ ಮಾರ್ಕೆಟ್ಗೆ ಬರುವ ಬೆಳೆಯ ಕ್ವಾಲಿಟಿದಿಂದ ನಿರ್ಧರಿಸಲಾಗುತ್ತದೆ. ಮಾರ್ಕೆಟ್ಗೆ ಚೀಲ ಜಾಸ್ತಿ ಬಂದರೆ ಬೆಲೆ ಕಮ್ಮಿ ಆಗುತ್ತೆ. ಚೀಲ ಕಮ್ಮಿ ಬಂದು ಒಳ್ಳೆ ಕ್ವಾಲಿಟಿ ಬೆಳೆ ಇದ್ದಾಗ ಒಳ್ಳೆ ಬೆಲೆ ಸಿಗುತ್ತೆ. ರೈತರು ಬೆಳವಣಿಗೆ ಮಾಡಿರುವ ಬೆಳೆಯನ್ನು ವ್ಯಾಪಾರಸ್ಥರು ಅವರಿಗೆ ಅನುಕೂಲವಾಗಿ ಬೆಲೆಯನ್ನು ನಿರ್ಧರಿಸುತ್ತಾರೆ. ಸಹಜವಾಗಿ ರೈತರನ್ನ government ಅವರೇ ನೋಡಬೇಕು. ಆದರೆ ನಮ್ಮ ದೇಶದಲ್ಲಿ ರೈತರ ಸಂಖ್ಯೆ ಜಾಸ್ತಿ. ಅಷ್ಟೇ ಅಲ್ಲದೆ ಯಾವ ಸಣ್ಣ ತಪ್ಪಾದರೂ ಬಸ್ಸುಗಳು, ಕಾರುಗಳು ಸುಟ್ಟು ಹೋಗ್ತವೆ, ಬಿಲ್ಡಿಂಗ್ಗಳು ಬಿದ್ದು ಹೋಗ್ತವ.
ನಮ್ಮ ದೇಶದಲ್ಲಿ ರೈತರಿಗೆ ಇದ್ದ ಪವರ್ ಅದು. ಹಾಗಾಗಿ ರೈತರಿಗೆ ಏನಾದರೂ ಹೇಳಬೇಕಂದರೂ government ಬೆದರ್ಕೋತತೆ. ಅದು ಬಿಟ್ಟರೆ ಈಗ ಇದ್ದ ಸೌಕರ್ಯಗಳನ್ನು ರೈತರು ಬಳಸ್ತಾ ಇಲ್ಲ. ಇನ್ನೂ ಹೊಸದಾಗಿ ಏನಾದರೂ ಕೊಟ್ಟರೂ ರೈತರು ಅದನ್ನು ಉಪಯೋಗಿಸಲು ಸಾಧ್ಯವಾ ಎಂದು ಸರ್ಕಾರ ಯೋಚನೆ ಮಾಡ್ತಾ ಇದೆ. ಅದೂ ನಿಜವೇ. ನಿಮ್ಮ ಏರಿಯಾದಲ್ಲಿ ಇರುವ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಎಷ್ಟು ಜನ ಹೋಗಿದ್ದೀರಿ? ಅವರ ಸಲಹಾಗಳನ್ನು ಸೂಚನೆಗಳನ್ನು ಎಷ್ಟು ಜನ ರೈತರು ತಗೊಂಡಿದ್ದೀರಿ? ಕಾಮೆಂಟ್ ಮಾಡಿ ಹೇಳಿ. ಈಗ ಇರುವ ಸೌಕರ್ಯಗಳನ್ನು ಚೆನ್ನಾಗಿ ಬಳಸಿದರೆ ಹೊಸ agriculture ಆಫೀಸ್ಗಳನ್ನು ನಿಮ್ಮ ಏರಿಯಾಗೆ ಕೊಡಲು ಸರ್ಕಾರ ಯೋಚನೆ ಮಾಡುತ್ತೆ. ಹಾಗಾಗಿ ಈ ವರ್ಷದಿಂದ ಮಣ್ಣಿನ ಪರೀಕ್ಷೆ ಮಾಡುವುದು ಶುರು ಮಾಡಿ. ಇದರ ಬಗ್ಗೆ ವಿವರವಾಗಿ ಇನ್ನೊಂದು ವಿಡಿಯೋನಾಗ ಮಾತನಾಡೋಣ. ಈಗ ಈ ವರ್ಷ ಯಾವ ಬೆಳೆ ನಾಟಿ ಮಾಡಿದರೆ ಹೆಚ್ಚು ಲಾಭ ಸಾಧಿಸಬಹುದು ಅನ್ನುವ ಪ್ರಶ್ನಕ್ಕೆ ಸಮಾಧಾನ. ಒಂದು, ಹೋಗಿದ್ದ ವರ್ಷ ಮಾರ್ಕೆಟಲ್ಲಿ ಯಾವ ಬೆಳೆಗೆ ಹೆಚ್ಚು ಬೆಲೆ ಇರುತ್ತೋ ಈ ವರ್ಷ ಆ ಬೆಳೆಯನ್ನು ಬೆಳವಣಿಗೆ ಮಾಡುವಕ ಆಸಕ್ತಿ ನೋಡಿಸಬೇಡಿ. ಎರಡು, ಜಾಸ್ತಿ ಜಮೀನಿದ್ದ ರೈತರು ಒಂದೇ ರಕವಾದ ಬೆಳೆ ಮೇಲೆ ಅವಲಂಬಿತವಾಗದೆ ಎರಡು ಮೂರು ರಕವಾದ ಬೆಳೆಗಳನ್ನು ಬೆಳೆಸಿ ಲಾಭ ತಗೋತಾ ಇದ್ದಾರೆ. ಮೂರು, ಬೇರೆ ಬೇರೆ ಏರಿಯಾಗಳಲ್ಲಿ ರೈತರು ಬೇರೆ ರಕವಾದ ಬೆಳೆಗಳನ್ನು ಬೆಳೆಸಲು ಆಸಕ್ತಿ ನೋಡಿಸ್ತಾರೆ. ಭತ್ತ, ತೊಗರಿ, ಹತ್ತಿ, ಮೆಣಸಿನಕಾಯಿ, ಗೋಧಿ, ಜ್ವಾಳ ಈ ರೀತಿ ರಕರಕವಾದ ಬೆಳೆಗಳನ್ನು ಬೆಳವಣಿಗೆ ಮಾಡಲು ಆಸಕ್ತಿ ತೋರಿಸ್ತಾರೆ. ನಮ್ಮ ಏರಿಯಾ ರೈತರು ಮಧ್ಯಸ್ಥ ಬಂಡವಾಳ ಹಾಕಿ ಹೆಚ್ಚು ಲಾಭ ಸಾಧಿಸಬಹುದು ಎಂದು ಯೋಚಿಸಿ ಹತ್ತಿ ಬೆಳೆಯನ್ನು ನಾಟಿ ಮಾಡ್ತಾರೆ. ಹೆಚ್ಚು ಬಂಡವಾಳ ಹಾಕುವ ರೈತರು ಮೆಣಸಿನಕಾಯಿ ನಾಟಿ ಮಾಡ್ತಾರೆ. ಸ್ವಲ್ಪ ಜನರು ಶೇಂಗಾ, ಇನ್ನೂ ಸ್ವಲ್ಪ ಜನರು ಈರುಳ್ಳಿ ನಾಟಿ ಮಾಡ್ಕೋತಾರ. ಕಮ್ಮಿ ಖರ್ಚು ಕಮ್ಮಿ ರಿಸ್ಕ್ ಇದ್ದ ಬೆಳೆಗಳು ಮೆಕ್ಕೆಜೋಳ, ಜೋಳ, ರಾಗಿ, ಕಡಲೆ, ಸಜ್ಜೆ ಇನ್ನೂ ಈ ರೀತಿಯ ಬೆಳೆಗಳು. ಈಗ ಸಾಲ ಮಾಡದೆ ಬೆಳವಣಿಗೆ ಮಾಡುವುದು ಕಷ್ಟ ಆಗಿದೆ. ಜಾಸ್ತಿ ಸಾಲ ಮಾಡಿ ಬೆಳವಣಿಗೆ ಮಾಡಬೇಡಿ, ಬಂದಿದ್ದ ಲಾಭ ಎಲ್ಲ ಬಡ್ಡಿ ಕಟ್ಟಕ್ಕೆ ಸರಿ ಹೋಗುತ್ತೆ. ಈಗ ಹೇಳಿರುವ ಬೆಳೆಗಳಲ್ಲಿ ನಿಮ್ಮ ಬಂಡವಾಳ ಯಾವುದಕ್ಕೆ ಸರಿ ಹೋಗುತ್ತೋ ಯೋಚನೆ ಮಾಡಿ ಅದಕ್ಕೆ ತಕ್ಕಂತೆ ಕೃಷಿ ಮಾಡಿ. ನೀವು ಪ್ರತಿ ವರ್ಷ ಬೆಳೆಸುವ ಬೆಳೆಗಳೇ ಅಲ್ಲದೆ ನಿಮ್ಮ ಜಮೀನಲ್ಲಿ ಪೋಷಕಾಂಶಗಳನ್ನು ಹಿಡಿದು ನೀರಿನ ಸೌಲಭ್ಯನ ಹಿಡಿದು ಬೇರೆ ಬೆಳೆಗಳನ್ನು ಬೆಳವಣಿಗೆ ಮಾಡಬಹುದು. ನಿಮ್ಮ ಜಮೀನಲ್ಲಿ ಯಾವ ಬೆಳೆ ನಾಟಿ ಮಾಡುವುದು ಒಳ್ಳೆಯದೋ, ಯಾವ ಬೆಳೆ ನಾಟಿ ಮಾಡಿದರೆ ಹೆಚ್ಚು ಲಾಭ ಸಾಧಿಸಬಹುದು, ನಿಮ್ಮ ಸಮೀಪ ಇದ್ದ agriculture ಆಫೀಸಲ್ಲಿ ಇರುವ ಆಫೀಸರ್ ಹತ್ರ ಕಲಿತು ಅವರ ಸೂಚನೆಗಳನ್ನು ತೆಗೆದುಕೊಳ್ಳಿ. ಅವರು ಇರುವುದೇ ರೈತರಿಗೆ ಸೂಚನೆಗಳು ಇನ್ನು ಸಲಹೆಗಳನ್ನು ಕೊಡುವಕ. ನಿಮ್ಮ ಜಮೀನಲ್ಲಿ ಇರುವ ಮಣ್ಣಿಗೆ ಯಾವ ಬೆಳೆ ಒಳ್ಳೆಯದೋ ತಿಳಿದುಕೊಂಡು ಆ ಬೆಳೆನ ನಾಟಿ ಮಾಡಿ. ಎಲ್ಲ ರೈತರು ಒಂದೇ ರೀತಿ ಯೋಚನೆ ಮಾಡುವುದರಿಂದ ಎಲ್ಲರಿಗೂ ನಷ್ಟ ಆಗ್ತಾ ಇದೆ. ಸ್ವಲ್ಪ ಜನರು ಹೊಸದಾಗಿ ಯೋಚನೆ ಮಾಡಿ ಕೃಷಿ ಮಾಡಿ, ಅದರದಿಂದ ನಿಮಗೂ ಒಳ್ಳೆಯದಾಗುತ್ತೆ, ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇನ್ನೂ ಈ ರೀತಿಯ ಕೃಷಿಗೆ ಸಂಬಂಧಿಸಿದ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.